ನಮಸ್ತೆ ಎಲ್ರಿಗೂ. ಇವತ್ತು ನಾವು ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಹಾಲ್ಗರ್ಗೆಯನ್ನು ಮಾಡೋಣ. ಹಾಲ್ಗರ್ಗೆ ಮಾಡಲಿಕ್ಕೆ ಭಯ ಇರುತ್ತೆ, ಯಾಕೆಂದರೆ ಸಿಡಿಯುತ್ತೆ ಅಂತ. ಆದರೆ ಇಲ್ಲಿ ನಾವು ಸಿಡಿದೇ ಇರೋ ರೀತಿಯಲ್ಲಿ ಹಾಲ್ಗರ್ಗೆಯನ್ನು ಮಾಡೋಣ. ನಾನು 2 ಬಟ್ಲು ಹಿಟ್ಟನ್ನು ತೊಗೊಂಡಿರೋದ್ರಿಂದ 2 ಬಟ್ಲು ನೀರನ್ನು ಹಾಕ್ತಾಯಿದ್ದೀನಿ. ಈ ಪ್ರೊಸೆಸಲ್ಲಿ ಮಾಡೋದ್ರಿಂದ ಹಾಲ್ಗರ್ಗೆ ನಮಗೆ ಸಿಡಲ್ಲ, ಯಾರು ಬೇಕಾದರೂ ಭಯ ಇಲ್ಲದೆ ರೀತಿಯಲ್ಲಿ ಮಾಡ್ಬೋದು. ನಾನು 2 ಬಟ್ಲ ನೀರಿಗೆ ಅರ್ಧ ಬಟ್ಲಷ್ಟು ಹಾಲನ್ನು ಹಾಕಿದ್ದೀನಿ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು 2 ಪೀಸಷ್ಟು ಬೆಲ್ಲವನ್ನು ಹಾಕಿ ಅದು ನೀಟಾಗಿ ಬಾಯ್ಲ್ ಆಗಲಿ, ಕುದೀಲಿ. ಆ ಹಾಲು ಮತ್ತು ನೀರು ಕುದಿಯುವಾಗ 2 ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೀರು ಕುದಿಯುವಾಗ ಅಕ್ಕಿ ಹಿಟ್ಟನ್ನು ಹಾಕಿ ನೀಟಾಗಿ ಕೈ ಆಡಿಸ್ಬೇಕು, ಗಂಟಾಗದೇ ಇರೋ ರೀತಿಯಲ್ಲಿ. ಆಮೇಲೆ ರುಚಿಗೆ ತಕ್ಕಷ್ಟು ಇಲ್ಲಿ 1 ಸ್ಪೂನ್ ಉಪ್ಪನ್ನು ಹಾಕ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಯಾವ ಹಾಲ್ಗರ್ಗೆನೂ ಕೂಡ ಸಿಡಿಯಲ್ಲ, ಮುಖಕ್ಕೇನು ಎಫೆಕ್ಟು ಆಗಲ್ಲ. ಎಲ್ಲರೂ ಮಾಡ್ಬೋದು. ಟಿಫನ್ನಿಗೂ ಖುಷಿಯಾಗಿ ಮಕ್ಕಳು ತಿಂತಾರೆ, ದೊಡ್ಡೋರು ತಿಂತಾರೆ, ರುಚಿಯಾಗಿ ಕೂಡ ಇರುತ್ತೆ. ಬರೀ ತಿಂಡಿ ಮಾಡಿ ಬೇಜಾರಾದರೆ ಈ ಥರ ಹೊಸ ಥರ ರೆಸಿಪಿಯನ್ನು ಟ್ರೈ ಮಾಡ್ಬೋದು. ನೀವು ಕೂಡ ಟ್ರೈ ಮಾಡಿ. ಈಗ ನಾನು ಗಂಟಾಗದೇ ಇರೋತ್ತಿಗೆ ನೀಟಾಗಿ ಕಲಿಸ್ತಾ ಇದ್ದೀನಿ. ಹಿಟ್ಟು ಮತ್ತು ರೊಟ್ಟಿ ಹಿಟ್ಟಿನ ಥರ ಆಗಬೇಕದು, ನೀರು ಮತ್ತು ಹಿಟ್ಟು ಹಾಕಿ ಕಲಸಿರೋದು. ಇವಾಗ ಅದೇ ಮೆಜರ್ಮೆಂಟಲ್ಲಿ ಆಗಿದೆ. ಅದನ್ನು ಸ್ವಲ್ಪ ತಣ್ಣಗಾದ ಮೇಲೆ ನೀವು ರೊಟ್ಟಿ ಮಾಡ್ತೀರಲ್ಲ, ಆ ಥರದ್ದು ಒಂದು ಪ್ಲೇಟಲ್ಲಿ ಅಥವಾ ಏನಾದರೂ ಇದರಲ್ಲಿ ಹಾಕ್ಕೊಂಬಿಟ್ಟು ನೀಟಾಗಿ ರೊಟ್ಟಿ ಹಿಟ್ಟಿನ ಥರ ನಾದ್ಕೊಳ್ಳಿ. ಭಾಳ ಬಿಸಿ ಇದ್ದಂಗೆ ನಾದಬೇಡಿ, ಕೈ ಸುಟ್ಟೋಗುತ್ತೆ. ಸ್ವಲ್ಪ ಆರಿದ ಮೇಲೆ ಮಾಡಿ. ಇದಕ್ಕೆ ನಾನು ಸಬ್ಸಿಗೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಒಂದು ಅರ್ಧ ಕಟ್ಟಷ್ಟು ಸಬ್ಸಿಗೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಕೆಲವೊಬ್ರು ತಿನ್ನಲ್ಲ, ಕೆಲವೊಬ್ರು ತಿಂತಾರೆ. ತಿಂತೀರಂದರೆ ಹಾಕ್ಕೋಬೋದು, ತಿನ್ನಲ್ಲ ಒಬ್ರೊಬ್ರಿಗೆ ಇಷ್ಟ ಆಗಲ್ಲ ಅಂದರೆ ಬಿಡ್ಬೋದು. ಸಬ್ಸಿಗೆ ಸೊಪ್ಪು ಮತ್ತು ನಾನು ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಹೆಚ್ಚಿದಂಥ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಕರಿಬೇವೇ ಮೇನ್ ಇದಕ್ಕೆ. ಇದನ್ನು ಹಾಕಿದರೆ ಮಾತ್ರ ಹಾಲ್ಗರ್ಗೆ ಸಿಡಿಯಲ್ಲ, ಚೆನ್ನಾಗಿ ಬರುತ್ತೆ. ಅಷ್ಟನ್ನು ಹಾಕಿ ಮತ್ತೆ ನೀಟಾಗಿ ನಾದಿ. ಮಕ್ಕಳೆಲ್ಲ ಸೊಪ್ಪು ತಿನ್ನೋಕೆ ಒಂಥರ ಮಾಡ್ತಿರ್ತಾರೆ, ಆದರೆ ಈ ಥರ ಹಾಕಿ ಮಾಡಿಕೊಟ್ಟಾಗ ತಿಂತಾರೆ. ಹೆಲ್ತ್ ಕೂಡ ಒಳ್ಳೆಯದಾಗುತ್ತೆ ಮತ್ತು ಶಕ್ತಿ ಕೂಡ ಬರುತ್ತೆ. ಆವಾಗ ಅವರು ಇಂಡೈರೆಕ್ಟಾಗಿ ಸೊಪ್ಪನ್ನು ಕೂಡ ತಿಂದಂಗಾಗುತ್ತೆ. ಅದಾದಮೇಲೆ ತಳ್ಳಗೆ ಈ ಥರ ಸಣ್ಣ ಸಣ್ಣಕ್ಕೆ ಉಳ್ಳಿಯನ್ನು ಮಾಡ್ಕೊಳ್ಳಿ. ಉಳ್ಳಿಯನ್ನು ಮಾಡ್ಕೊಂಡಾದಮೇಲೆ ಈ ಥರ ಕೈಯಲ್ಲೇ ತಿಕ್ಬಿಟ್ಟು ರಿಂಗ್ ಥರ ಮಾಡಿ, ಕೋಡ್ಬಳೆ ಥರ ಕೂಡಿಸಿ ಎರಡು ಸರಿ ಸೇರಿ ಜಾಯಿಂಟ್ ಮಾಡಿ ಒತ್ತಿರಿ. ಅದು ಬಿಚ್ಚಬಾರ್ದು ನೀಟಾಗಿ. ಈ ಥರ ನಾವೆಲ್ಲ ಮಾಡಿ ರೆಡಿ ಇಟ್ಕೊಂಡಿರಿ. ಆಮೇಲೆ ಒಂದು ಎಣ್ಣೆಯನ್ನು ಕಾಯೋಕೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಕಾದಾದಮೇಲೆ ನಾವು ಈ ಮಾಡಿರುವಂಥ ಹಾಲ್ಗರ್ಗೆಯನ್ನು ಹಾಕೋಣ. ಈ ಥರ ಬಬಲ್ಸ್ ಬರಬೇಕು, ಅದು ಗುಳ್ಳಿ ಬಂದರೆ ಗೊತ್ತಾಗುತ್ತೆ ನಮಗೆ ಎಣ್ಣೆ ಕಾದಿದೆ ಅಂತ. ಈ ರೀತಿ ಹಾಕಿ ನಾವು ನೀಟಾಗಿ ಕರಿಬೋದು. ಗೋಲ್ಡನ್ ಕಲರ್ ಬರೋವರೆಗೂ ಕರೆದ್ರಿ ಅಂದರೆ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ. ಸ್ವಲ್ಪ ವೈಟ್ ಇದ್ದಾಗಲೇ ತೆಗೆದ್ರಿ ಅಂತಂದರೆ ಮೆತ್ತಗಿರುತ್ತೆ. ವಯಸ್ಸಾದವ್ರಿಗೆಲ್ಲ ಮೆತ್ತಗೆ ಬೇಕು ಅಂದರೆ ಸ್ವಲ್ಪ ಬೇಗ ತೆಗೀರಿ ಬೆಂದಾದಮೇಲೆ.
ಸ್ವಲ್ಪ ಹೆಂಗಿರೋರು ಮಕ್ಕಳಿಗೆ ಕೊಡೋದಾದರೆ ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿರಿ, ಆವಾಗ ಕ್ರಿಸ್ಪಿಯಾಗಿರುತ್ತೆ. ಇದು ವಯಸ್ಸಾದವ್ರಿಗೆ ತಿನ್ನೋಕ್ಕೆ ಬರಲ್ಲ, ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇದು ನಾನು ಫಸ್ಟ್ ಟೈಮ್ ನೀವು ಯೂಟ್ಯೂಬ್ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ, ಟೇಸ್ಟ್ ಮಾಡಿ ನನಗೂ ಕೂಡ ಹೇಳಿ ಹೇಗಿದೆ ಅಂತ. ನಾನು ಇದು ಕಾಂಬಿನೇಷನ್ ಆಗಿ ನಾವು ಮಲೆನಾಡು ಕಡೆಯಲ್ಲಿ ಏನು ಮಾಡ್ತೀವಿ ಅಂದರೆ ಕೊಬ್ಬರಿ ಚಟ್ನಿ ಮತ್ತು ಮೊಸರುಗಾಯನ್ನು ಮಾಡ್ತೀವಿ ಎಲ್ಲದಕ್ಕೂ. ಇದಕ್ಕೆ ನಾನು ಅದೇ ಥರ ಮಾಡಿದ್ದೀವಿ. ಮತ್ತು ಇದಕ್ಕೆ ಸಂಜೆ ಸ್ನ್ಯಾಕ್ಸಿಗಾದರೆ ನಾನು ಕೆಚಪ್ಪನ್ನು ಇಟ್ಟಿದ್ದೀನಿ, ಕೆಚಪ್ ಕೂಡ ಹಚ್ಕೊಂಡು ತಿನ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಚಟ್ನಿ ಮತ್ತು ಮೊಸರುಗಾಯಿ ಚೆನ್ನಾಗಿರುತ್ತೆ. ಇಲ್ಲಿ ಕೆಚಪ್ ಕೂಡ ಇಟ್ಟಿದ್ದೀನಿ ಸಂಜೆ ಸ್ನ್ಯಾಕ್ಸಿಗೆ, ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ಹೇಳಿ. Thank you.